ವೀಕ್ಷಕರೇ ನಮಸ್ತೆ, Yaksha info YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲ್ಯಾನ್. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ಹೆಚ್ಚಿನ ಪೋಷಕರಿಗೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ತುಂಬ ಗೊಂದಲಗಳಿರುವಂಥದ್ದು ಸಹಜ. ಈ ವಿಚಾರಗಳ ಬಗ್ಗೆ ಹೇಳುವುದಾದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಕೇಳಿದರೆ, ನಿಮ್ಮ ಮಕ್ಕಳು SSLCಯಲ್ಲಿ ಓದ್ತಾ ಇದ್ದಾರೆ ಅಥವಾ 10ನೇ ತರಗತಿಯಲ್ಲಿ ಓದ್ತಿದ್ದಾರೆ ಅಂತ ಹೇಳಿದರೆ, ಮುಂದೆ ಮಕ್ಕಳನ್ನು ಹೇಗೆ ಓದಿಸಬೇಕು ಅಥವಾ ಯಾವ ಕೋರ್ಸ್ಗಳನ್ನು ನಾವು ಆಯ್ಕೆ ಮಾಡಿಕೊಳ್ಬಹುದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ತೇನೆ. ಉಪಯೋಗ ಆಗಬಹುದು ಅಂತ ಹೇಳಿ ಅಂದುಕೊಳ್ತೇನೆ. ನಿಮ್ಮ ಮಕ್ಕಳು 10ನೇ ತರಗತಿಯಲ್ಲಿದ್ದಾರೆ, 10ನೇ ತರಗತಿಯಲ್ಲಿ ಎಕ್ಸಾಮನ್ನು ಬರೀತಾರೆ, ಪಾಸ್ ಆಗ್ತಾರೆ, ಸರಿ, ಎಲ್ಲ ವಿಚಾರವೂ ಸರಿ. What next ಅಂತ ಹೇಳಿ, ಏನು ನೆಕ್ಸ್ಟ್ ಏನು ಮಾಡುವಂಥದ್ದು ಅನ್ನುವಂತಹ ಗೊಂದಲ ಇದ್ದರೆ ನಿಮಗೆ ನಾನಿವತ್ತು ಒಂದು 3 ಕೋರ್ಸುಗಳ ಬಗೆಗೆ ಹೇಳ್ತೇನೆ. ಅದರಲ್ಲಿ ನಿಮ್ಮ ಮಕ್ಕಳು ಯಾವುದಕ್ಕೆ ಸೂಕ್ತ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ ಮಕ್ಕಳನ್ನು ಕಳಿಸುವಂತಹ ಪ್ರಯತ್ನವನ್ನು ಮಾಡಿ. ಇನ್ನು SSLC ಆದಮೇಲೆ ನಮ್ಮ ಮಕ್ಕಳು ITI ಮಾಡ್ತಾರೆ, ಡಿಪ್ಲೊಮೊ ಮಾಡ್ತಾರೆ, ಫ್ಯಾಷನ್ ಡಿಸೈನ್ ಮಾಡ್ತಾರೆ ಅಂಥವರಿಗೆ ಈ ವಿಡಿಯೋ ಅಲ್ಲ. ದಯವಿಟ್ಟು ನಾನು PUC ಮಾಡುವಂಥವರಿಗೆ ಮಾತ್ರ ಸಂಬಂಧಪಟ್ಟಿರುವಂತಹ ವಿಡಿಯೋ. SSLCಯನ್ನು ಮುಗಿಸಿ ಆದಂಥವರಿಗೆ PUCಗೆ ಪ್ರವೇಶಾತಿ ಆಗಬೇಕು ಅಂತ ಹೇಳಿದರೆ ಮುಖ್ಯವಾಗಿ ಈ 3 ಕೋರ್ಸುಗಳ ಬಗೆಗೆ, ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಆ 3 ಕೋರ್ಸುಗಳು, ಈಗ ಮಕ್ಕಳು 10th ಆಗಿದೆ, ಇನ್ನೇನು PUCಗೆ ಜಾಯಿನ್ ಆಗಬೇಕು. ಸೊ ಯಾವುದು ಕೋರ್ಸ್ಗೆ ಜಾಯಿನನ್ನು ಮಾಡಿಸಿಕೊಳ್ಬೇಕು ಅಥವಾ ಅಡ್ಮಿಷನ್ ಆಗಬೇಕು ಅಂತ ಕೇಳಿದರೆ, ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್ ಅನ್ನುವ 3 ಸಬ್ಜೆಕ್ಟ್ಗಳು ಬರ್ತದೆ. ಆರ್ಟ್ಸ್ ಅಂದರೆ ಅದು ಕಲಾ ವಿಭಾಗ, ಇನ್ನು ಕಾಮರ್ಸ್ ಅಂತ ಹೇಳಿದರೆ ವಾಣಿಜ್ಯ ವಿಭಾಗ, ಸೈನ್ಸ್ ವಿಜ್ಞಾನ ವಿಭಾಗ. ಈ 3 ವಿಷಯಗಳು ಇರ್ತದೆ. ಇದನ್ನು ಹೊರತುಪಡಿಸಿ ಬೇರೆ ವಿಚಾರಗಳಿದೆ, ಅದು ನಾನು ಅದರ ಬಗ್ಗೆ ಮಾತಾಡೋದಿಲ್ಲ. ಈಗ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಕಲಾ ವಿಭಾಗ, ವಾಣಿಜ್ಯ ವಿಭಾಗ ಮತ್ತು ಸೈನ್ಸ್ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ನಾನಿವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ಈಗ ನಿಮ್ಮ ಮಕ್ಕಳ, ಹಾಗಾದರೆ ನಮ್ಮ ಮಕ್ಕಳು ಯಾವುದಕ್ಕೆ ಸೂಟಬಲ್ ಆಗ್ತಾರೆ, ನಮ್ಮ ಮಕ್ಕಳನ್ನು ನಾವು ಯಾವುದಕ್ಕೆ ಹಾಕಬೇಕು ಅಂತ ಹೇಳಿದರೆ, ನಿಮ್ಮ ಮಕ್ಕಳು ಅತ್ಯಂತ ಒಳ್ಳೆಯ ಅಂಕಗಳನ್ನು ಪಡೆದಿದ್ದಾರೆ, ಒಳ್ಳೆಯ ಪರ್ಸೆಂಟೇಜ್ ಅನ್ನುವಂಥದ್ದಿದೆ, ಅವರಿಗೆ ಮ್ಯಾಥ್ಸ್ ಅಥವಾ ಸೈನ್ಸ್ ಇತ್ಯಾದಿ ವಿಚಾರಗಳ ಬಗೆಗೆ ಹೆಚ್ಚಿನ ಆಸಕ್ತಿ ಉಂಟು. ನಿಮ್ಮ ಪೋಷಕರ ಆಸಕ್ತಿಯ ಮೇಲೆ ಅಲ್ಲ, ಮಕ್ಕಳಿಗೆ ಆಸಕ್ತಿ ಇರಬೇಕು. ಆಸಕ್ತಿ ಉಂಟು, ತೊಂದರೆ ಇಲ್ಲ, ಯಾವ ವಿಚಾರವನ್ನು ಓದ್ತಾನೆ ಅಂತ ಇದ್ದರೆ ನಿಮ್ಮ ಮಕ್ಕಳನ್ನು ವಿಜ್ಞಾನ ವಿಭಾಗಕ್ಕೆ ಆಯ್ಕೆ ಮಾಡಿ ಅಥವಾ ವಿಜ್ಞಾನ ವಿಭಾಗಕ್ಕೆ ಅಡ್ಮಿಷನನ್ನು ಮಾಡಿಸಿಕೊಳ್ಳಿ, ಸೈನ್ಸ್ಗೆ ಅಡ್ಮಿಷನನ್ನು ಮಾಡಿಕೊಳ್ಳಿ. ಅಲ್ಲಿ ಮತ್ತೆ ಬೇರೆ ಡಿವೈಡ್ಗಳಿದೆ, PCMB ಅಥವಾ ಬೇರೆ ಬೇರೆ ಡಿವೈಡ್ಗಳಿದೆ. ಅದನ್ನು ಮತ್ತೆ ಆ ಕಾಲೇಜಲ್ಲಿರುವಂತಹ ಲೆಕ್ಚರರ್ಸ್ಗಳಾಗಿರ್ಬೋದು, ಅವರು ಇನ್ಫಾರ್ಮೇಷನನ್ನು ಕೊಡ್ತಾರೆ. ಸೊ ನಿಮ್ಮ ಮಕ್ಕಳು ಒಳ್ಳೆಯ ಬ್ರಿಲಿಯಂಟ್ ಇದ್ದಾರೆ, ತೊಂದರೆ ಇಲ್ಲ ಅವರಿಗೆ, ಏನು ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಯಾವ ರೀತಿಯಾಗಿದ್ದರೂ ಕೂಡ ಅವರು ಅದನ್ನು ಸಾಲ್ವ್ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಸೈನ್ಸ್ಗೆ ಅಡ್ಮಿಷನನ್ನು ಮಾಡಿಕೊಳ್ಳಿ. ಇನ್ನು ನನ್ನ ಮಗ ಅಥವಾ ಮಗಳು ತೊಂದರೆ ಇಲ್ಲ, ಒಂದು ಎವರೇಜ್, ತುಂಬ ಡಿಸ್ಟಿಂಕ್ಷನ್ ಅಥವಾ ರ್ಯಾಂಕ್ ಸ್ಟೂಡೆಂಟ್ ಅಂತ ಹೇಳಿ ಅಲ್ಲ, ಸೊ ಮ್ಯಾನೇಜೇಬಲ್ ಆಗಿದ್ದಾರೆ, ಅವರಿಗೆ ಏನು ಅಷ್ಟು ದೊಡ್ಡ ಸಮಸ್ಯೆ ಏನಿಲ್ಲ, ಆದರೂ ತೊಂದರೆ ಇಲ್ಲ ಇದ್ದಾರೆ ಅಂತ ಹೇಳಿ ಅನ್ನಿಸೋದಾದರೆ ಅವರಿಗೆ ಮ್ಯಾಥ್ಸನ್ನು ಮಾಡ್ತಾರೆ ಅಥವಾ ಸೈನ್ಸು ಇತ್ಯಾದಿ ಬೇರೆ ಎಲ್ಲ ಈ ಕೆಲವು ಲೆಕ್ಕಗಳಾಗಿರ್ಬೋದು, ಇದರಲ್ಲಿ ಆ್ಯಕ್ಟಿವ್ ಇದ್ದಾರೆ, ಟೋಟಲಿ ಆ್ಯಕ್ಟಿವ್ ಇದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರೆ ಇವರನ್ನು ಕಾಮರ್ಸ್ಗೆ ಅಡ್ಮಿಷನನ್ನು ಮಾಡಿಸಿಕೊಳ್ಳಿ, ವಾಣಿಜ್ಯ ವಿಭಾಗಕ್ಕೆ ಅಡ್ಮಿಷನನ್ನು ಮಾಡಿಸಿಕೊಳ್ಳಿ. ಇನ್ನು ನಿಮ್ಮ ಮಕ್ಕಳು ಅವರಿಗೆ ಈ ಮ್ಯಾಥ್ಸು ಸೈನ್ಸು ಇದೆಲ್ಲ ಇಂಟ್ರೆಸ್ಟೆಡ್ ಅಲ್ಲ, 10ನೇ ತರಗತಿಯಲ್ಲಿ ಒಳ್ಳೆಯ ಸ್ಕೋರ್ ಮಾಡಿರ್ತಾರೆ, ಆದರೂ ಒಳ್ಳೆಯ ಸ್ಕೋರ್ ಮಾಡಿರ್ತಾರೆ, ಒಳ್ಳೆಯ ಸ್ಕೋರ್ ಮಾಡಿ ಇದ್ದರೂ ಕೂಡ ಅವರಿಗೆ ಸ್ವಲ್ಪ ಮ್ಯಾಥ್ಸ್ ಸೈನ್ಸ್ ಇಂಥದ್ದು ಸ್ವಲ್ಪ ಕಷ್ಟಕರ ಅಂತ ಹೇಳಿ ಎನಿಸ್ತದೆ ಅಂತಿದ್ದರೆ ಅಂತಹ ಮಕ್ಕಳಿಗೆ ಕಲಾ ವಿಭಾಗಕ್ಕೆ ಆ ಮಕ್ಕಳನ್ನು ಸೇರಿಸಿ, ಅಂದರೆ ಆರ್ಟ್ಸಿಗೆ ಸೇರಿಸಿ. ಹೆಚ್ಚಿನವರಲ್ಲಿ ತಪ್ಪು ಕಲ್ಪನೆಗಳಿದೆ, ಓ ನನ್ನ ಮಕ್ಕಳನ್ನು ಆರ್ಟ್ಸಿಗೆ ಸೇರಿಸಿದರೆ ನಮ್ಮ ಸ್ಟ್ಯಾಂಡರ್ಡಲ್ಲಿ ಕಡಿಮೆ ಆಗ್ತದೋ, ಅದರಲ್ಲಿ ಮುಂದೆ ಫ್ಯೂಚರ್ ಇಲ್ಲ, ಹಾಗೆ ಹೀಗೆ ಅಂತೇಳಿ. ಇದೆಲ್ಲ ತಪ್ಪು ಕಲ್ಪನೆ. ನಾನು ಕೂಡ ಕಲಾ ವಿಭಾಗದ ವಿದ್ಯಾರ್ಥಿಯೇ, ಕಲಾ ವಿಭಾಗದ ದಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಅದಾದ ನಂತರ ಬೇರೆ ಬೇರೆ ಎಜುಕೇಷನನ್ನು ಪಡ್ಕೊಂಡು ನಾನು ಕೂಡ ಆರ್ಟ್ಸ್, BA ಹೀಗೆ ಇದನ್ನೇ ಆಯ್ಕೆ ಮಾಡಿಕೊಂಡು ಬಂದಂತಹ ವಿದ್ಯಾರ್ಥಿ. ಅಂತಹ ತಪ್ಪು ಕಲ್ಪನೆಗಳನ್ನು ತೆಗೆದುಹಾಕಿ. ಸೊ ನಿಮ್ಮ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ನಿಮ್ಮ ಮಕ್ಕಳು ಯಾವುದಕ್ಕೆ ಸೂಕ್ತ, ಸೈನ್ಸಿಗೆ ಅಡ್ಮಿಷನ್ ಆಗ್ತಾರೆ ಅಥವಾ ಸೈನ್ಸಿಗೆ ಸೇರ್ಪಡೆಗೊಳ್ತಾರೆ, ಮತ್ತೆ ಇಲ್ಲ ಕಷ್ಟ ಆಗ್ತದೆ ಅಂತ ಹೇಳಿ ವಾಪಸ್ ಕಾಮರ್ಸಿಗೆ ಬರ್ತಾರೆ, ವಾಪಸ್ ಆರ್ಟ್ಸಿಗೆ ಬರ್ತಾರೆ. ಅಂಥದ್ದೆಲ್ಲ ಆಗುವಂಥದ್ದು ಬೇಡ. ಸೊ ಪೋಷಕರ ಇಂಟ್ರೆಸ್ಟ ಬೇಡ, ನಿಮ್ಮ ಪೋಷಕರಿಗಿರುವಂತಹ ಇಂಟ್ರೆಸ್ಟೆಡ್ ಬೇಡ. ನಿಮಗೆ ಇಂಟ್ರೆಸ್ಟ್ ಇದೆ ನಮ್ಮ ಮಕ್ಕಳು ಅದಲ್ಲ, ಮಕ್ಕಳಿಗೆ ಆಸಕ್ತಿ ಇದೆಯೋ, ಅವರಿಗೆ ಆ ತಾಳ್ಮೆ ಅನ್ನುವಂಥದ್ದು ಇದೆಯೋ, ಯಾವುದೇ ರೀತಿಯ ಒತ್ತಡವನ್ನು ಹೇರುವುದಕ್ಕೆ ಹೋಗಬೇಡಿ. ಸೊ ಹೀಗೆ ಈ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಕಲಾ ವಿಭಾಗ, ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗ, ಈ ಮೂರು ವಿಭಾಗಗಳು PUCಯಲ್ಲಿ ಇದೆ. SSLC ಆದ ನಂತರ ಈ ಮೂರು ವಿಭಾಗಗಳಿದೆ. ಇದನ್ನು ಹೊರತುಪಡಿಸಿ ಬೇರೆ ಕೋರ್ಸ್ಗಳಿಗೆ ಹೋಗ್ತೀರಿ ಅಂತ ಹೇಳಿದರೆ ಅದು ನಿಮ್ಮ ವೈಯಕ್ತಿಕದಲ್ಲ. ಆದರೆ PUCಯನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಇರುವಂಥವರಿಗೆ ಈ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂತ ಹೇಳಿ ಮೂರು ವಿಚಾರಗಳಿದೆ. ಈ ಮೂರು ವಿಚಾರಕ್ಕೆ ನಿಮ್ಮ ಮಕ್ಕಳು ಯಾವುದಕ್ಕೆ ಸೂಟ್ ಆಗ್ತಾರೆ, ನಮ್ಮ ಮಕ್ಕಳು ಇದರಲ್ಲಿ ಮುಂದುವರಿತಾರೆ ಎನ್ನುವ ಭರವಸೆ ಇದ್ದರೆ ಮಾತ್ರ ಅದಕ್ಕೆ ಅಡ್ಮಿಷನನ್ನು ಮಾಡಿಸಿಕೊಳ್ಳಿ. ನಿಮ್ಮ ಆಸೆಗೆ ಮಕ್ಕಳನ್ನು ಅಡ್ಮಿಷನ್ ಮಾಡಿಕೊಂಡು ಮತ್ತೆ ಸಮಸ್ಯೆಗಳಾಗುವಂಥದ್ದು ಬೇಡ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಹೇಳಲಿಕ್ಕಿರುವಂಥದ್ದು, ನಿಮ್ಮ ಮಕ್ಕಳನ್ನು SSLC ಆದ ನಂತರ ಯಾವ PUCಗೆ ಯಾವ ಕೋರ್ಸ್ಗೆ ಹಾಕಬೇಕು ಅನ್ನುವಂತಹ ಗೊಂದಲಗಳಿದ್ದರೆ ಆ ಗೊಂದಲಕ್ಕೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅನ್ನುವ ಮೂರು ವಿಭಾಗಗಳಿದೆ. ಈ ಮೂರೂ ವಿಭಾಗದಲ್ಲಿಯೂ ನಿಮ್ಮ ಮಕ್ಕಳ ಅಂಕಗಳ ಮೇಲೆ ಮತ್ತು ಮಕ್ಕಳ ಆಸಕ್ತಿಯ ಮೇಲೆ ನಮ್ಮ ಮಕ್ಕಳು ಇದರಲ್ಲಿ ಈಜಿ ಬರ್ತಾರೆ ಎನ್ನುವ ಭರವಸೆ ಯಾವ ಕೋರ್ಸಲ್ಲಿ ಇದೆ ಅನ್ನುವಂಥದ್ದು ನಿಮಗೆ ಗೊತ್ತಿದ್ದರೆ ನೀವು ಯಾವುದಕ್ಕೆ ಅಡ್ಮಿಷನ್ ಮಾಡಿಕೊಳ್ತೀರಿ ಅನ್ನೋದು ನಿಮಗೆ ಬಿಟ್ಟಂತಹ ವಿಚಾರ. ಮುಂದಿನ ವಿಡಿಯೋದಲ್ಲಿ ಈ ಮೂರು ಕೋರ್ಸುಗಳನ್ನು ಆಯ್ಕೆ ಮಾಡಿಕೊಂಡ್ರೆ ನಂತರ ಡಿಗ್ರಿ ಆಗಿರ್ಬೋದು ಅಥವಾ ಮುಂದಕ್ಕೆ ಯಾವ ಫೀಲ್ಡಲ್ಲಿ ಮುಂದುವರಿಬಹುದು ಅನ್ನುವಂತಹ ಮತ್ತೊಂದು ವಿಡಿಯೋ ಮಾಡ್ತೇನೆ. ಬೇರೆ ಏನಾದರೂ ಮಾಹಿತಿ ಬೇಕು ಅಂತಿದ್ರೆ ಕಮೆಂಟಲ್ಲಿ ಹಾಕಿ, ಅದನ್ನು ನೋಡಿ ನಾನು ವಿಡಿಯೋ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಅಂದುಕೊಳ್ತೇನೆ. ನನ್ನ ಚಾನಲ್ಗೆ ಮೊದಲ ಬಾರಿ ಭೇಟಿಯನ್ನು ನೀಡ್ತೀರಿ ಅಂತ ಹೇಳಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.